ನರೇಗಾ ಕಾಮಗಾರಿಯಲ್ಲಿ ಜೆಸಿಬಿ ಬಳಕೆ ಅಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರ ಪ್ರತಿಭಟನೆ. ನರೇಗಾ ಯೋಜನೆ ಅಡಿಯಲ್ಲಿ ಕೈಗೊಳ್ಳಬೇಕಾದ ಕೂಲಿ ಕಾರ್ಮಿಕರ ಕೆಲಸಗಳನ್ನು ಜೆಸಿಬಿ ಮೂಲಕ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಕಡಪಲಕೆರೆ ಗ್ರಾಮಸ್ಥರು ಶುಕ್ರವಾರ ತಾಲೂಕು ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಕಡಪಲಕೆರೆ ಗ್ರಾಮದ ಸೀತಾರಾಮನ ಕೆರೆಯಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಕೆರೆ ಹೂಳು ತೆಗೆಯುವ ಕೆಲಸ ನಡೆಯುತ್ತಿದ್ದು, ಈ ಕೆಲಸವನ್ನ ಕೂಲಿ ಕಾರ್ಮಿಕರು ಮಾಡಬೇಕಾಗಿದೆ. ಆದರೆ ಜೆಸಿಬಿ ಮೂಲಕ ಕೆಲಸ ಮಾಡಲಾಗಿದೆ. ಇನ್ನು ಈ ಬಗ್ಗೆ ಗ್ರಾಮಸ್ಥರು ಹಲವು ದಿನಗಳ ಹಿಂದೆ ಗ್ರಾಮ ಪಂಚಾಯಿತಿ ಪಿಡಿಒ ಭವ್ಯ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಾನಕಿರಾಮ್ ಅವರಿಗೆ ಫೋಟೋ ಮತ್ತು ವಿಡಿಯೋಗಳೊಂದಿಗೆ ದೂರು ಸಲ್ಲಿಸಿದ್ರು. ಅಧಿಕಾರಿ ಯಾವುದೇ ಕ್ರಮ ಕೈಗೊಳ್ಳದೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಈ ಅಕ್ರಮದಲ್ಲಿ ಪಂಚಾಯಿತಿ ಪಿಡಿಒ, ಕಂಪ್ಯೂಟರ್ ಆಪರೇಟರ್ ಮತ್ತು ಇಒ ಶಾಮೀಲಾಗಿದ್ದಾರಾ ಎಂಬ ಅನುಮಾನವಿದೆ. ಆದ್ದರಿಂದ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಜೆಸಿಬಿ ಬಳಸಿ ಕೆಲಸ ಮಾಡಿದವರು ಕೆಲಸಕ್ಕೆ ಬಿಲ್ ಪಾವತಿ ಮಾಡಬಾರದು ಎಂದು ಗ್ರಾಮಸ್ಥರು ಆಗ್ರಹಿಸಿದರು. Anil Yadav, NKS TV 4 news, Pavagada.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಕಾರ್ಯದರ್ಶಿ ಅಂತ ನೀನು ನೇಮಿಸಿದಾರಿಲ್ಲ, ಹಿಂದಿನ ಬಾಡಿಗೆ ರೆಸಲ್ಯೂಷನ್ ಮಾಡಿದಾರಿಲ್ಲ. ಮತ್ತೆ ಗೌರವ ಸಲಹೆಗಾರರು ಅಂದ್ರೆ ಏನು, ಕಾರ್ಯದರ್ಶಿ ಅಂದ್ರೆ ನೀನು ಉತ್ತರ ಕೊಟ್ಟು ಮುಂದಕ್ಕೆ ಮೀಟಿಂಗ್ ಸ್ಟಾರ್ಟ್ ಮಾಡು. ನಮ್ಮೆಲ್ಲ ಡೈರೆಕ್ಟರ್ಗಳಿಗೂ ಉಪಾಧ್ಯಕ್ಷರು ನನಗೆ
ಆಗ ಒಂದು ವಾರ ಮುಂಚೆ ಹೇಳಿದ್ದೆ, ನಾನು ಹೇಳಿದ್ದೆ, ನಾನು ಹೇಳಿದ್ದೆ ನೋಡಪ್ಪ, ಉಪಾಧ್ಯಕ್ಷ ಗಮನ ತಂದು ಅಂದಿನಿ, ನಿಮ್ದು ಏನಿಂದ ನೋಟಿಸ್ ಕಳಿಸಿದ್ದೀನಿ ಸರ್, ಇಲ್ಲ ಅಂತ ಹೇಳ್ತಿಲ್ಲ. ಈಗ ಅದೇನಂತ ಬಂದೆ ಅಂದಾಗ ಈಗ ಅದನ್ನೇ ಆಯ್ತು ಅಂತ ಹೇಳಿದ್ದೆ ಒಂದು.
ಸರಿ, ನೀವು ಹೋದ ಬರೋದಲ್ಲ.
ಕೊಟ್ರೆ ಅವನೇ ಎಲ್ಲ ಮಾಡಿ ಕೊಡ್ರಿ. ನೀವು ಬರ್ದಿದ್ರೆ ನಾವು ಓದ್ತಾನೆ, ಓದಿ. ಶಿಸ್ತಿಟ್ಕೊಳ್ರಿ ಅಕ್ಕ, ಬಾ ಅಕ್ಕ ಹೇಳ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಾಯಕನಹಟ್ಟಿ ಇದರ ನೂತನ ಆಡಳಿತ ಮಂಡಳಿಯ ಸಭೆ ದಿನಾಂಕ 21/2 ಸೇರಿ ನಡೆಸಿದ ಸಭಾ ನಡವಳಿಕೆಗಳು. ನೂತನ ಆಡಳಿತ ಮಂಡಳಿಯ ಸದಸ್ಯರಿಗೆ ಸ್ವಾಗತ ಕೋರುವ ವಿಚಾರ.
ಹೆಸರು ಓದಿ.
ಸರಿ. ಶ್ರೀಮಾನ್ JR Ravikumar ಅಧ್ಯಕ್ಷರು.
ಸ್ವಾಗತ ಕೋರೋದು ಕಲ್ತ್ಕೊಂಬೇಕು, ಮಾಡಬೇಕು.
ತಮ್ಮ ಹೆಸರು?
ಮಂಜು ಸರ್ ನಮ್ಮ ಹೆಸರು.
ಏನು ಸಮಸ್ಯೆ ಏನಾಗಿದೆ?
ಇದು ನಮ್ಮ ಕಡಪಲಕೆರೆ ಊರಲ್ಲಿ ಸೀತಾರಾಮನ ಕೆರೆ ಅನ್ನೋ ಕೆರೆಯಲ್ಲಿ ಎನರ್ಜಿ ವರ್ಕ್ ಮಾಡ್ತಾ ಇರ್ತಾರೆ. ಅದು ಹೂಳೆತ್ತು ಕೆಲಸ ಸರ್. ಅದು ಕೂಲಿ ಕಾರ್ಮಿಕರು ನಿಕ್ಕಿ ಕೆಲಸ ಮಾಡಬೇಕು. ಇವರು ಅಕ್ರಮವಾಗಿ JCB ಇಟ್ಟು 20 ಲಕ್ಷದದು ಕೆಲಸ ಸರ್. ಅದು ಅಕ್ರಮವಾಗಿ ಕೂಲಿ ಕಾರ್ಮಿಕರು ಮಾಡೋವಂಥ ಕೆಲಸನ JCB ಇಟ್ಟು ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಸರ್.
ನಿಮ್ಮ ಹೆಸರು?
ಮಂಜುನಾಥ್ ಸರ್.
ನಮ್ಮದು ಅದೇ ಕಡಪಲಕೆರೆ ಗ್ರಾಮ, ಸೀತಾರಾಮನ ಕೆರೆಯಲ್ಲಿ NRG work. ಸೀತಾರಾಮನ ಕೆರೆಯಲ್ಲಿ ಸುಮಾರು 20 ಲಕ್ಷದ ಅಮೌಂಟ್ ಅದು. ಅದನ್ನು JCB ಇಟ್ಬಿಟ್ಟು ಅಕ್ರಮವಾಗಿ ಈ ಕೂಲಿಯವ್ರನ್ನ ಕರ್ಕೊಂಡು ಹೋಗ್ತಾರೆ ಸುಮ್ಮನೆ. ಅಲ್ಲಿ ಕೂಲಿಯವ್ರನ್ನ ಅಲ್ಲಿ ನಿಲ್ಲಿಸ್ಬಿಡೋದು, JCB ಟ್ರಾಕ್ಟ್ರಲ್ಲಿ ವರ್ಕ್ ಮಾಡೋದು. ಅದು ನಾವು ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಮೇಲೇ ದೌರ್ಜನ್ಯ ಮಾಡಿ ನಮ್ಮನ್ನೇ ಈಗ ಏನು ಕಿತ್ಕೊತೀರಾ, ಫೋಟೋ ತೊಗೊಂಡು ಏನು ಕಿತ್ಕೊಂಡಿದ್ದೀರಾ, ಹಂಗೆ ಹಿಂಗಂತ ಇದು ಮಾಡಿ. ನಾವು ಅದಕ್ಕೆ ಬಂದ್ಬಿಟ್ಟು ಪಂಚಾಯತಿಗೆ ಒಂದು ಅರ್ಜಿ ಕೊಟ್ವಿ.